ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು ಆರಾಧನಾ ಕೈಗಿಟ್ಕೊಂಡು ಪೊರ್ಕೆ ಪೊರ್ಕೆ ಸೇವೆ ಆಗ್ತಿರೋದು ಯಾರಿಗೆ? ಅಮೋಘ ಅಥವಾ ರೇಷ್ಮಗ? ಏನಿದ್ರು ಕತೆ? ಈ ಕಡೆ ಮಹೇಶ್ ಮತ್ತು ಅಮ್ಮು ಸೇರಿಕೊಂಡು ಮಾಡಿದ್ದೇನು ಡೀಲ್ ಆಗೇ ಬಿಡ್ತಲ್ಲ ಈ ಕಡೆ ಆರಾಧನಾ ಬದುಕು. ಹಾಗಿದ್ರೆ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮಹೇಶ್ ಬಂದಿರೋದು ಸಾವಿತ್ರಿ ಅವ್ರಿಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ. ಆದರೆ ಇಲ್ಲಿ ಆರಾಧನಾಗೆ ನೀನೇ ಕರ್ಸದ್ಯಾ ಅಂತ ಕೇಳ್ತಿದ್ದಾರೆ. ಇಲ್ಲ ಅತ್ತೆ, ನನಗೂ ಕೂಡ ಇಷ್ಟ ಅಲ್ಲ, ಆದರೆ ನನಗೆ ಅವ್ರನ್ನ ಕೆಲಸ ಮಾಡಬೇಡಿ ಅಂತ ಹೇಳೋಕ್ಕಾಗಲಿಲ್ಲ. Because ನಾನು ಅಮ್ಮ ಅಪ್ಪ ಇಲ್ದಮೇಲೆ ತುಂಬಾ ನೋವನ್ನು ಅನುಭವಿಸಿದ್ದೇವೆ. ನಾನೇ ಮನೆ ನೋಡ್ತಿದ್ದೆ, ಆದರೆ ಇಲ್ಲಿಗೆ ಬಂದಮೇಲೆ ಅಮ್ಮ ತುಂಬ ಕಷ್ಟಪಡ್ತಿದ್ದಾರೆ. ಮಹೇಶ್ ಸರ್ ಯಾವತ್ತೂ ಕೂಡ ಕೆಲಸಕ್ಕೆ ಹೋದವರಲ್ಲ, ಆದರೆ ಇವತ್ತು ಕೆಲಸ ಮಾಡ್ತೀನಿ ಅಂತ ಬಂದಿದ್ದಾರೆ. ಇದರಲ್ಲಿ ನನ್ನ ಸ್ವಾರ್ಥ ಕೂಡ ಇದೆ. ಇವರು ಕೆಲಸ ಮಾಡಿದ್ರೆ ಅಮ್ಮ ಮನೇಲಿ ಆರಾಮಾಗಿರಬಹುದು ಅಂತ. ಅದಕ್ಕೆ ನನಗೇನೂ ಹೇಳೋಕ್ಕಾಗ್ತಿಲ್ಲ ಅಂತ ಆರಾಧನಾ ಹೇಳ್ತಾಳೆ. ಈ ಮಾತನ್ನು ಕೇಳಿ ಸಾವಿತ್ರಿ ಅವರು ಕೂಡ ಫುಲ್ ಎಮೋಷ್ನಲ್ ಆಗ್ತಾರೆ. ಅವ್ರಿಗೆ ಆರಾಧನಾ ಮೇಲೆ ಇರ್ತಕ್ಕಂಥ ಕೋಪ ಪ್ರತಿದಿನ ದಿನೇ ದಿನೇ ಕಡಿಮೆ ಆಗ್ತದೆ. ನಂತರ ಈ ಕಡೆ ಅಮ್ಮು ಮಹೇಶ್ನ ಇಟ್ಕೊಂಡು ಇಲ್ಲಿ ಆರಾಧನನ ಸುಶಾಂತ್ ಬದುಕಿಂದ ದೂರ ಮಾಡಬೇಕು ಅಂತ ಪ್ರಯತ್ನ ಪಡ್ತಿದ್ದಾಳೆ. ಅದಕ್ಕೋಸ್ಕರನೇ ಮಹೇಶ್ನ ದಾಳವಾಗಿ ಬಳಸ್ಕೊಂಡು ಇಲ್ಲಿ ಆರಾಧನಾ ಬದುಕನ್ನು ಛಿದ್ರಗೊಳಿಸೋಕೆ ಮುಂದಾಗ್ತಿದ್ದಾಳೆ. ನಂತರ ಈ ಕಡೆ ಮಹೇಶ್ ಕೂಡ ಹೇಳ್ತಿದ್ದಾನೆ, ಮೊದಲಿಂದನೂ ಅವಳಿಗೆ ತುಂಬ ಅಂದರೆ ತುಂಬಾ ಅಹಂಕಾರ, ಅದರಲ್ಲೂ ಮದುವೆ ಆಗಿ ಬಂದ ಮೇಲಂತೂ ಅಹಂಕಾರ ಜಾಸ್ತಿ ಆಗ್ಬಿಟ್ಟಿದೆ. ಅವಳ ಅಹಂಕಾರನ ಕುಗ್ಗಿಸ್ಲೇಬೇಕು ಅಂತ ಆರಾಧನಾ ಬಗ್ಗೆ ಮಾತಾಡ್ತಿದ್ರೆ, ಶತ್ರು ಇಬ್ರಿಗೂ ಕೂಡ ಶತ್ರುನೇ ಅಂದಮೇಲೆ ಶತ್ರುನ ಬಗ್ಬಡಿಬೇಕು ಅಂದರೆ ನಾವಿಬ್ರು ಕೂಡ ಜೊತೆಯಾಗಿ ಸೇರಿ ಕೆಲಸ ಮಾಡಬೇಕು. ಅದಕ್ಕೋಸ್ಕರ ಅವಳು ನೆಮ್ಮದಿನ ಹಾಳು ಮಾಡಬೇಕು, ಅವಳು ನೆಮ್ಮದಿಯಾಗಿರಬಾರ್ದು. ಇಲ್ಲ ಅಂದರೆ ಅವಳು ನನ್ನನ್ನೇ ಮನೆಯಿಂದ ಆಚೆಗೆ ಹಾಕುವಷ್ಟು ಬೆಳೀತಿದ್ದಾಳೆ ಅಂತ ಅಮ್ಮ ಹೇಳಿದಾಗ ಈ ಕಡೆ ಮಹೇಶ್ ಅವರು ಕೂಡ, ನೀವೇನು ವರಿ ಮಾಡ್ಕೋಬೇಡಿ ಮೇಡಮ್, ಖಂಡಿತ ಅವಳು ನೆಮ್ಮದಿನ ಹಾಳು ಮಾಡೋಣವಂತೆ, ಅದರಲ್ಲೇನಿದೆ, ಅವಳು ಚೆನ್ನಾಗಿರಬಾರ್ದು, ಅವಳ ಅಹಂಕಾರ ಕಡಿಮೆ ಆಗಿ ನೆಲ ಕಚ್ಚಬೇಕು, ಆ ರೀತಿ ಮಾಡೋಣ ಅಂತ ಮಹೇಶ್ ಹೇಳ್ತಿದ್ದಾರೆ. ಅದಕ್ಕೆ ಏನು ಮಾಡಬೇಕು ಮೇಡಮ್ ಅಂತ ಹೇಳ್ತಿದ್ರೆ, ಸುಶಾಂತ್ ಮತ್ತು ಆರಾಧನನ ದೂರ ಮಾಡಬೇಕು ಅಂತ ಹೇಳ್ತಾರೆ. ಮಾತನ್ನು ಕೇಳಿದ ತಕ್ಷಣ ಮಹೇಶ್ಗೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ರ ಮೇಡಮ್ ನೀವು? ಹೌದು, ಆರಾಧನಾ ನೆಮ್ಮದಿ ಹಾಳಾಗಬೇಕು ಅಂದರೆ, ಅವಳು ನೆಮ್ಮದಿಯಾಗಿರಬಾರ್ದು ಅಂದರೆ ಸುಶಾಂತಿಂದ ಅವಳು ದೂರ ಆಗಬೇಕು. ಅವಳು ಸುಶಾಂತಿಂದ ದೂರ ಅಷ್ಟು ಆದಷ್ಟು ಕುಗ್ಗೋಗ್ತಾಳೆ ಅಂತ ಹೇಳ್ತಿದ್ದಾರೆ. ಹೌದಾ, ಸರಿ ಆಯಿತು, ಕೆಲಸ ಮಾಡೋಣ, ಅದರಲ್ಲೇನಿದೆ, ಇವತ್ತಿಂದನೇ ಕೆಲಸ ಶುರು ಮಾಡ್ತೀನಿ ಅಂದಾಗ ನಿನಗೆ ಡ್ರೈವರ್ ಕೆಲಸ ಕೊಡ್ತಿದ್ದೀನಿ, ಇನ್ನು ಮುಂದೆ ಈ ಮನೆ ಡ್ರೈವರ್ ನೀನು ಅಂತ ಹೇಳ್ತಾರೆ. ಓಕೆ ಮೇಡಮ್, ತುಂಬಾ thanks ನನಗೆ ಕೆಲಸ ಕೊಟ್ಟದಕ್ಕೆ. ಆರಾಧನಾ ಎಷ್ಟೆಲ್ಲ ಹಾರಾಡ್ತಾ ಇದ್ಲು, ಅವ್ರ ಹಾರಾಟಕ್ಕೆ ಬ್ರೇಕ್ ಹಾಕೋಣ ಮಾಡೋಣ, ಆದರೆ ನನಗೇನು ಲಾಭ ಅಂತ ಕೇಳ್ತಿದ್ದಾರೆ. ಪಕ್ಕಾ ಬಿಸ್ನೆಸ್ ಮ್ಯಾನ್ ಅಲ್ಲ ನೀನು, ಪಕ್ಕಾ ವ್ಯವಹಾರಸ್ಥ. ಐದು ಲಕ್ಷ ಅಂತ ಹೇಳಿದ ತಕ್ಷಣ ಲಕ್ಷನ ಅಂತ ಬಾಯ್ಬಿಡ್ತಾರೆ ಮಹೇಶ್ ಅವರು. ಹತ್ತು ಲಕ್ಷ ಅಂದ ತಕ್ಷಣ ಮೇಡಮ್ ನಿಜವಾಗ್ಲೂ ಹತ್ತು ಲಕ್ಷ ತಾನೇ ಅಂದಾಗ, ಹೌದು ಹತ್ತು ಲಕ್ಷಕ್ಕೆ ಡೈಲು.
ಆರಾಧನಾ ನೆಮ್ಮದಿ ಆಗಿರಬಾರ್ದು, ಆರಾಧನಾ ಸುಶಾಂತ್ ಇಬ್ಬರು ಕೂಡ ದೂರ ಆಗಬೇಕು, ಅವಳು ನೆಮ್ಮದಿ ಹಾಳಾಗಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಶತ್ರು ಸಂಹಾರ ಆದರೆ ನಮಗೇನು ಸಿಗತ್ತಾ? ಖುಷಿ, ನೆಮ್ಮದಿ, ಅದ್ರ ಜೊತೆ ನಿನಗೆ ಹತ್ತು ಲಕ್ಷ ರೂಪಾಯಿ ಅಂತ ಹೇಳಿದ ತಕ್ಷಣ ಮಹೇಶ್ ಅವರು ಓಕೆ ಮೇಡಮ್, ಡೀಲ್ ಡೀಲ್, ಖಂಡಿತ ನೋಡ್ತಾರೆ, ಇವತ್ತಿಂದ ನಾನು ನನ್ನ ಕೆಲಸ ಶುರು ಮಾಡ್ತೀನಿ, ಹೇಗೆ ಅವಳ ನೆಮ್ಮದಿನ ಹಾಳು ಮಾಡ್ತೀನಿ, ಹೇಗೆ ರಾಜಲಕ್ಷ್ಮಿಯಿಂದ ಅವಳನ್ನ ದೂರ ಮಾಡ್ತೀನಿ ಅಂತ ನೋಡ್ತಾರೆ ಅಂತ ಮಹೇಶ್ ಹೇಳ್ತಾರೆ. ಅದರ ನಡುವೆ ಆರಾಧನಾ ಬರ್ತಾಳೆ. ಆರಾಧನಾ ಕೇಳಿಸ್ಕೊಂಬಿಟ್ಲೇನೋ ಅಂತ ಇಲ್ಲಿ ಅಮ್ಮು ಮತ್ತು ಮಹೇಶ್ ಇಬ್ಬರು ಕೂಡ ಗಾಬರಿ ಆಗ್ತಾರೆ. ನಂತರ ಇಲ್ಲಿ ಕಾಫಿ ಬಂದು ಕೊಡ್ತಾಳೆ ಆರಾಧನಾ. ಆರಾಧನಾ ಏನೂ ಕೂಡ ಕೇಳಿಸ್ಕೊಂಡಿಲ್ಲ, ಬಟ್ ಏನೋ ಮಸ್ಲತ್ ಮಾಡ್ತಾರೆ ಅಂತ ಮಾತ್ರ ಗೊತ್ತದ, because Mahesh ಎಂಥವ್ರು ಅಂತ ಕೂಡ ಆರಾಧನಾಗೆ ಗೊತ್ತದ. ನಂತರ ಇದು ಎಲ್ಲವೂ ಕೂಡ ಆಗತ್ತೆ. ಇನ್ನು ನಿನ್ನ ಕೆಲಸ ಆರಾಧನಾನ ಸುಶಾಂತ್ನ ದೂರ ಮಾಡೋದು, ಅವಳ ನೆಮ್ಮದಿನ ಹಾಳು ಮಾಡೋದು, ಅವಳು ಒಂದು ಕ್ಷಣ ಕೂಡ ನೆಮ್ಮದಿಯಾಗಿರಬಾರ್ದು ಅಂತ ಅಮ್ಮು ಹೇಳ್ತಾರೆ. ಆ ಕಡೆ ರೇವತಿಯವರು ಇಲ್ಲ, ಮೊದಲು ಆರಾಧನಾಗೆ ಕಾಲ್ ಮಾಡಿ ಯಾವುದೇ ಕಾರಣಕ್ಕೂ ಅವ್ರಿಗೆ ಕೆಲಸ ಕೊಡಬಾರ್ದು ಅಂತ ಹೇಳಬೇಕು ಅಂತ ಕಾಲ್ ಮಾಡ್ತಾರೆ. ಆರಾಧನಾ ಅವರಲ್ಲಿ ಬಂದಿದ್ದಾರೆ ಅಲ್ವಾ ಅಂದಾಗ ಹೌದಮ್ಮ ಬಂದಿದ್ರು ಅಂತ ಹೇಳ್ತಿದ್ದಾಳೆ ಆರಾಧನಾ. ನಿಮ್ಮ ಮಾವಂಗೆ ಹೇಳಿ ದಯವಿಟ್ಟು ಅವ್ರಿಗೆ ಕೆಲಸ ಕೊಡಿಸ್ಬೇಡ ಆರಾಧನಾ, ಇಷ್ಟು ದಿನ ನೀನು ಇಲ್ಲಿ ಕಷ್ಟ ಇಷ್ಟಪಟ್ಟಿದ್ದು ಸಾಕು, ಅವ್ರಿಗೇನಾದರೂ ಕೆಲಸ ಕೊಟ್ಟರೆ ಅಲ್ಲಿ ಖಂಡಿತ ನಿಂಗೆ ನೆಮ್ಮದಿ ಕೊಡ್ತಾರೆ ಅಂದ್ಕೊಂಡಿದ್ಯಾ, ನೀನು ನೆಮ್ಮದಿ ಹಾಳು ಮಾಡಿಬಿಡ್ತಾರೆ, ಅವ್ರು ಯಾವುದೇ ಕಾರಣಕ್ಕೂ ಕೆಲ್ಸಕ್ಕೆ ಹೋಗಬಾರ್ದು ಅಂದಾಗ ಏನಮ್ಮ ಮಾತಾಡ್ತಿದ್ಯಾ, ನೀನಲ್ಲಿ ನೆಮ್ಮದಿಯಾಗಿರು, ಮಹೇಶ್ ಸರ್ಗೆ ಆಲ್ರೆಡಿ ಇಲ್ಲಿ ಕೆಲಸ ಸಿಕ್ಕಿದೆ, ಕೆಲಸ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಬೇಡ ನಿಮ್ಮ ಮಾವಂಗೆ ಹೇಳು ಕೆಲಸ ಕೊಡಬೇಡಿ ಅಂತ ಹೇಳ್ತಿದ್ರಮ್ಮ. ಅವ್ರು ಕೆಲಸ ಮಾಡ್ತೀನಿ ಅಂತ ಹೇಳ್ತಿರೋದೇ ಆಶ್ಚರ್ಯ, ಕೆಲಸ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ, ಅವ್ರು ಕೆಲಸ ಮಾಡಲಿ ಅಂತ ಹೇಳ್ತಿದ್ರು, ಯಾಕೆ ನಿನಗೂ ಕೂಡ ಗೊತ್ತಿದೆ ಅಲ್ವಾ ಅವ್ರು ಎಂಥವ್ರು ಅಂತ ಎಂಥವ್ರು ಅಂತ ಗೊತ್ತಿದ್ದು ಯಾಕೆ ಈ ರೀತಿ ಮಾತಾಡ್ತಿದ್ಯಾ, ನಾನು ಹೇಗೋ ಇಲ್ಲಿ ಹೂ ಮಾರ್ಕೊಂಡು ಜೀವನ ನಡೆಸ್ತೀನಿ, ನೀನೇನು ಯೋಚನೆ ಮಾಡಬೇಡ ಬಂಗ್ಲ ಅಂತ ಹೇಳ್ತಿದ್ರು ಅಮ್ಮ. ನಿಂಗೆ ಅರ್ಥ ಆಗಲ್ಲ ಸುಮ್ಮನಿರು ಅಂತ ಹೇಳಿ ಆರಾಧನಾ ಸುಮ್ಮನೆ ಇರಿಸ್ಬಿಡ್ತಾಳೆ ಅಮ್ಮನ. ಈ ಕಡೆ ಅಮ್ಮಂಗೆ ಗೊತ್ತಿದೆ ಮಹೇಶ್ ಸರ್ ಹೋದರೆ ಅಲ್ಲಿ ಜೀವನ ಹಾಳು ಮಾಡ್ತಾರೆ ಅಂತ. ನಂತರ ಈ ಕಡೆ ಆರಾಧನಾನೇ ಹುಡ್ಕೊಂಡು ಬರ್ತಾರೆ. ಆರಾಧನಾನ ನೋಡ್ತಿದ್ದಾಗೆ ಈ ಕಡೆ ಹೇಗಾದರೂ ಮಾಡಿ ಇವಳು ನೆಮ್ಮದಿ ಹಾಳು ಮಾಡಬೇಕಲ್ಲ ಅಂತ ಅನ್ಕೋತಾರೆ. ಜೊತೆಗೆ ಇಲ್ಲಿ ಸುಶಾಂತ್ ಮತ್ತು ಫ್ರೆಂಡ್ ರೇಷ್ಮಾ ಇಬ್ಬರು ಕೂಡ ಕೆಲಸ ಮಾಡ್ತಿರ್ತಾರೆ. ಯಾರಿದು ಅಂತ ಕೇಳ್ತಿದ್ದಾಗೆ ಈ ಕಡೆ ಅಮ್ಮು ಮಹೇಶ್ ಅವ್ರ ಹತ್ರ ಅದು ಆರಾಧನಾ ಸೌತಿ ಅಂದ ತಕ್ಷಣ ಎರಡನೇ ಮದುವೆ ಆಗಿದೆ ರಾಜಲಕ್ಷ್ಮಿಗೆ, ನಮ್ಗೆ ಗೊತ್ತೇ ಆಗ್ಲಿಲ್ವಲ್ಲ ಹೀಗೆ ಅಂದಾಗ, ಅಯ್ಯೋ ಯಾವ ಮದ್ವೆನೂ ಆಗಿಲ್ಲ ಏನೂ ಅಲ್ಲ, ಆರಾಧನಾನ ಮದುವೆ ಆಗೋಕ್ಕೂ ಮುನ್ನ ಅವನು ಅವಳ ಜೊತೆ ಲವ್ ಮಾಡ್ತಿದ್ದ, ಅವರಿಬ್ರು ಲವ್ ಮಾಡ್ತಿದ್ರು, ಬ್ರೇಕಪ್ ಆಯಿತು, ಆಮೇಲೆ ಆರಾಧನಾನ ಇಷ್ಟಪಟ್ಟು ಮದುವೆ ಆಗಿದ್ದು, ಆದರೆ ಈಗ ಅವರಿಬ್ರು ಮತ್ತೆ ಫ್ರೆಂಡ್ ಆಗಿದ್ದಾರೆ, ಇವರನ್ನ ಇಟ್ಕೊಂಡೆ ನಾವು ಆರಾಧನಾ ಬದುಕಲ್ಲಿ ನೆಮ್ಮದಿನ ಕಿತ್ಕೋಬೇಕು ಅಂತ ಹೇಳ್ತಾರೆ. ನಂತರ ಸರಿ ಆಯಿತು ಮೇಡಮ್, ಇವತ್ತೇ ಆ ಕೆಲಸ ಶುರು ಮಾಡ್ಕೋತೀನಿ, ಖಂಡಿತ ಇವರಿಬ್ರನ್ನ ಇಟ್ಕೊಂಡೆ ಆರಾಧನಾ ನೆಮ್ಮದಿನ ಕಿತ್ತು ಹಾಕ್ಬಿಡೋಣ, ಅವಳು ನೆಮ್ಮದಿ ಆಗಿರಬಾರ್ದು, ವಿಲ ವಿಲ ಅಂತ ಒದ್ದಾಡಬೇಕು, ಆ ರೀತಿ ಮಾಡ್ತೀನಿ ಅಂತ ಮಹೇಶ್ ಹೇಳ್ತಾರೆ. ಹೇಳಿದೆ ನಂತರ ಈ ಕಡೆ ಆರಾಧನಾ ಮುಂದೆ ಬರ್ತಾರೆ. ಯಾರಮ್ಮ ಅದು ಮೇಲ್ಗಡೆ ಅಂತ ಕೇಳಿದಾಗ ಅದು ರಾಜ್ ಫ್ರೆಂಡ್ ಅಂತ ಹೇಳ್ತಾರೆ. ಅಯ್ಯೋ ಅವತ್ತು ನಾನು ನಿನಗೆ ಒಂದಿನ ಬಂದು ನಿನ್ನ ತಾಳಿಶಾಸ್ತ್ರ ದಿನ ಸುಶಾಂತ್ ಯಾರ್ದು ಜೊತೆ ಹುಡುಗಿ ಜೊತೆ ಇದ್ದ ನನ್ನ ಫ್ರೆಂಡ್ ಹೇಳಿದ್ರು ಅನ್ನಲ್ಲ, ಅದು ಅವರೇ ಅಮ್ಮ ಅಂತ ಹೇಳ್ತಿದ್ದಾರೆ. ನೋಡು ಆರಾಧನಾ, ನೀನು ಮೊದಲಿಂದ ತುಂಬ ಕಷ್ಟಪಟ್ಟಿದ್ದೀರ, ಆದರೆ ಮುಂದೆ ನೀವು ಕಷ್ಟಪಡಬೇಕು, ಅನ್ನೋದು ನನ್ನ ಆಸೆ ಅಲ್ಲ. ನೀನು ಮುಂದೆನಾದರೂ ಚೆನ್ನಾಗಿರಬೇಕು. ಅಲ್ಲಿ ಒಂಥರ ಕಷ್ಟವಾಗಿತ್ತು, ಸಮಸ್ಯೆ ಇತ್ತು, ಇಲ್ಲಿ ಒಂಥರ ಸಮಸ್ಯೆ ಎದುರಿಸ್ಬೇಕಾಗಿದೆ, ಎಲ್ಲೋದ್ರೂ ಸಮಸ್ಯೆನೇ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನನ್ನ ಮಗಳು ಕಷ್ಟ ಅನುಭವಿಸ್ಬಾರ್ದು ಅಂತ. ಅಯ್ಯೋ, ಇವನ ಜೊತೆನೆ ಇವಳ ಜೊತೆನೆ ಅವನು ಅವತ್ತಿದ್ದಿತ್ತು, ನನ್ನ ಫ್ರೆಂಡ್ ಹೇಳಿದ್ದು ಅಂತ ಹೇಳ್ತಿದ್ದಾರೆ ಮಹೇಶ್ ಅವರು. ಅದಕ್ಕೆ ನಿಮಗೆ ಗೊತ್ತು, ನೀವಲ್ಲ ಅಲ್ಲ ಹೇಳಿದ್ದು, ಅವರಿಬ್ಬರು ಜಸ್ಟ್ ಫ್ರೆಂಡ್ಸ್ ಅತ್ತೆ, ಫ್ರೆಂಡ್ಸ್ ಅಷ್ಟೇ ಅವ್ರು ನನ್ನ ಹತ್ರ ಹೇಳಿದ್ರು ಅಂದಾಗ, ಇಲ್ಲಮ್ಮ ನನಗೆ ಯಾಕೋ ಅನ್ನಿಸ್ತಿಲ್ಲ ಅವ್ರ ನಡವಳಿಕೆ ನೋಡಿದ್ರೆ. ನನ್ನ ಫ್ರೆಂಡ್ ಹೇಳಿದ್ದು, ಬಟ್ ಫೋಟೋ ಕೂಡ ಕಳಿಸಿದ್ದ, ಅದನ್ನು ನಾನು ನಿನ್ಗೆ ಅವತ್ತೇ ತೋರಿಸ್ಬೋದಿತ್ತು, ಬಟ್ ಬೇಡ, ನಿನ್ನ ಸಂಸಾರಕ್ಕೆ ತೊಂದರೆ ಆಗ್ಬೋದು ಅಂತ ನಾನು ತೋರ್ಸೋಕ್ಕೆ ಮುಂದಾಗಲಿಲ್ಲ. ಬೇಕಿದ್ರೆ ನೋಡು ಅಂತ ಇನ್ನೂ ಕೂಡ ಫೋನಲ್ಲಿ ಫೋಟೋ ಇರುತ್ತೆ, ಫೋಟೋನ ತೋರಿಸ್ತಾರೆ. ಫೋಟೋ ನೋಡಿದ್ದೆ ಆರಾಧನಾಗೆ ಕಸಬಿಸಿ ಆಗ್ಬಿಡುತ್ತೆ, ಖಂಡಾಮಂಡಲ ಆಗ್ಬಿಡ್ತಾಳೆ. ಏನಪ್ಪ ಇದು ಅಂತ, ಹುಷಾರಾಗಿರೋ ಮಗಳ ಅಂತ ಹೇಳ್ತಿದ್ದಾರೆ ಇಲ್ಲಿ ಮಹೇಶರು, ಡ್ರಾಮಾ ಮಾಡ್ತಿದ್ದಾರೆ. ಬೆಂಕಿ ಹಚ್ಚಿದ್ದೀನಿ, ಇನ್ನೇನೇ ಇದ್ರು ಕಾವತ್ಕೊಂಡು ಉರಿಯತ್ತೆ, ನೀನು ಸುಶಾಂತ್ ಇಬ್ಬರು ಕೂಡ ಖಂಡಿತ ದೂರ ಆಗುವಾಗೆ ನಾನು ಮಾಡೇ ಮಾಡ್ತೀನಿ, ಇನ್ನು ಆಟ ಶುರುವಾಗಿದೆ ಅಂತ ಮಹೇಶ್ ಅವ್ರು ಅಂದ್ಕೊಂಡು ಆ ಕಾರ್ನ ನೋಡಿದೆ ಇದಕ್ಕೆ ನಾನೇ ಓನರ್ ಅಂತ ಅಂದ್ಕೊಂಡು ಕುತ್ಕೊಂಡು ಮಜಾ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಮೂರ್ತಿಯವ್ರು ಬರ್ತಾರೆ. ಮೂರ್ತಿಯವ್ರು ಬಂದಿದ್ದೆ ಓಪನ್ ಮಾಡಿಬಿಟ್ಟು ಹೊರಗಡೆ ಬಾ ಅಂತ ಕರೀತಾರೆ. ತುಂಬ ದಿನಗಳ ನಂತರ ಮೂರ್ತಿಯವರು ಆಗಮನ ಆಗಿದ್ದಾರೆ, ಎಂಟ್ರಿ ಆಗಿದೆ. ನಂತರ ಏನು ಇಲ್ಲಿ ಹಾಕಿದೀಯಾ ಅಂದಾಗ ನನಗೆ ಬಡವರ ಬಂದು ಅಮಲಾ ದೇವಿ ಅವರು ಕೆಲಸ ಕೊಟ್ಟಿದ್ದಾರೆ ಅಂತ ಹೇಳಿದ ತಕ್ಷಣ ಮೂರ್ತಿ ಅವ್ರಿಗೆ ಗೊತ್ತಾಗುತ್ತೆ ಇವನ್ನ ಯೂಸ್ ಮಾಡಿಕೊಂಡು ಏನೋ ಗೇಮ್ ಪ್ಲ್ಯಾನ್ ಮಾಡ್ತಿದ್ದಾಳೆ ಅಮಲಾ ಅಂತ. ನಂತರ ಸುಶಾಂತ್ ಮತ್ತು ರೇಷ್ಮಾ ಇಬ್ಬರು ಕೂಡ ಕುತ್ಕೊಂಡು ಕೆಲಸ ಮಾಡ್ತಿರ್ತಾರೆ. ಕೆಲಸ ಮಾಡಬೇಕಿದ್ರೆ ಬೇಕು ಬೇಕು ಅಂತಾನೆ ಕಾಲನ್ನ ಹಾಗೆ ಸಬ್ರೋಕೆ ಮುಂದಾಗ್ತಾಳೆ ಸುಶಾಂತ್ನ ರೇಷ್ಮಾ. ಅದನ್ನು ಆರಾಧನಾ ನೋಡಿದ್ದೆ ಪೊರ್ಕೆನ ತೊಗೊಂಡು ಬಂದು ರಪ್ಪ ಅಂತ ಎಸ್ದು ಬಿಡ್ತಾಳೆ. ಕಾಲಕ್ಕೆ ಪೆಟ್ಟಾಗಿದೆ, ಅಮ್ಮ ಏನದು ಸುಶಾಂತ್, ಅವತ್ತು ನೋಡಿದ್ರೆ ಟೀಚರ್ ಇವತ್ತು ನೋಡಿದ್ರೆ ಪೊರ್ಕೆಲಿ ಹೊಡಿತಿದ್ದಾಳೆ, ಏನು ಕಸವಿಸಿ ಆಗ್ತದೆ ಅಂತ ಹೇಳ್ತಿದ್ರೆ, ಅಯ್ಯೋ ಹೆಣ್ಸೊಳ್ಳೆ ಕೂತಿತ್ತು, ನನ್ನ ಗಂಡನಿಗೆ ಹೋಗಿ ಕಚ್ಬಿಡ್ಬೋದು ಅಂತ ಹೇಳಿದೆ. ಈ ರೀತಿ ಮಾಡಿದೆ ಅಷ್ಟೇ ಅಪ್ಪ, ಸೊಳ್ಳೆ ಸತ್ತೋಗಿದ್ಯೇನೋ, ಸಾಯದ್ ಬಿಟ್ರೆ ಇನ್ನೇನಿದೆ, ನನ್ನ ಗಂಡನ ತಂಟೆಗೆ ಯಾವುದೇ ಸೊಳ್ಳೆ ಬರಲಿ, ಆ ಕಾಕ್ರೋಚ್ ಬರಲಿ, ಯಾವುದೇ ಬ ಬಂದರೂ ಕೂಡ ನಾನಂತೂ ಬಿಡೋದಿಲ್ಲ, ಸಾಯಿಸ್ಬಿಡ್ತಾ ಇರೋದೆ ಅಂತ ಹೇಳಿ ಇಲ್ಲಿ ರೇಷ್ಮಾಗೆ ಟಾಂಗ್ ಕೊಟ್ಟು ಮಾತಾಡ್ತಿದ್ದಾಳೆ ಆರಾಧನಾ. ಇದಕ್ಕೆ ಸುಶಾಂತ್ ನಾನು ಹೇಳಿದ್ದು, ಇಲ್ಲಿ ಕೆಲಸ ಮಾಡೋದು ಬೇಡ, ಆಫೀಸ್ಗೆ ಹೋಗಿ ಕೆಲಸ ಮಾಡೋಣ ಅಂತ. ಆದರೆ ನೀನೇ ಅಲ್ವಾ ಇಲ್ಲೇ ಕೆಲಸ ಮಾಡೋಣ ಅಂದಿದ್ದು, ನೆಮ್ಮದಿ ಹಾಗೆ ಕೆಲಸ ಮಾಡೋಕೆ ಆಗ್ತಿಲ್ಲ ನೋಡು. ಅವತ್ತು ನೋಡಿದ್ರೆ ನಿನ್ನ ಹೆಂಡತಿ ಟೀ ಚೆಲ್ಲೋದು, ಇವತ್ತು ನೋಡಿದ್ರೆ ಪೊರ್ಕೆಲ್ ಹೊಡಿತಿದ್ದಾಳೆ, ಏನಿದು ನನ್ನ ಹಣೆ ಬರ ಕರ್ಮ ಅಂತ ಹೇಳ್ತಿದ್ರೆ ಈ ಕಡೆ ಗೊತ್ತಾಗ್ತದೆ ತುಂಬ ಪೊಸೆಸಿವ್ ಆಗ್ತಿದ್ದಾಳೆ ಆರಾಧನಾ, ಅದಕ್ಕೋಸ್ಕರನೇ ಈ ರೀತಿ ಮಾಡ್ತಿದ್ದಾಳೆ ಅಂತ. ಅದಕ್ಕೋಸ್ಕರನೇ ಸುಶಾಂತ್ ಇಲ್ಲಿ ಆರಾಧನಾ ಅವರೇ ನಾನು ನಿಮ್ಮ ಜೊತೆ ಮಾತಾಡಬೇಕು ಬನ್ನಿ ಅಂತಂದರೆ ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಜೋರಾಗಿ ಮಾತಾಡೋಕೆ ಮುಂದಾಗ್ತಿದ್ದಾಳೆ ಆರಾಧನಾ. ಹಾಗಿದ್ರೆ ಇಲ್ಲಿ ಆಲ್ರೆಡಿ ಮಹೇಶ್ ಅವರು ಬೆಂಕಿ ಹಚ್ಚಿದಾಗಿದೆ, ಇಲ್ಲಿ ಉರಿತಾ ಇದ್ದಾಳೆ ಇಲ್ಲಿ ಆರಾಧನಾ. ಈ ಉರಿತಿರೋ ಬೆಂಕಿಲಿ ಇವರಿಬ್ಬರ ಸಂಸಾರ ದಗ ದಗ ಅಂತ ಉರ್ದೋಗುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.